ದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಮೇಲಿಂದ
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಪಾಪ ನೋಡ್ರ ಸ್ಮೈಲ್.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು.
ಕಾರ್ಯಕ್ರಮ ಇವಾಗ ಮಾಲಾರ್ಪಣೆ ಆಗ್ತಿದೆ. ಟಕ್ಳು ಅಕ್ಷಯ್ ಅವ್ರಿಗೆ.
Congratulation brother.
ಇಲ್ಲಿ ಸ್ಪೆಷಲ್ ತಿಮ್ಮ ಹುಲಿ ಹಾಯ್ ಮಾಡೋ ತಮ್ಮ.
ನಮಸ್ಕಾರ ಗಂಡು.
ಎದ್ದ ನಮ್ ದೋಸ್ತ ಚಿಕನ್ ಮಾಡ್ಲಕ್ ಇವತ್ತು ರೆಡಿ ಅನ. ಇವತ್ತಿನ ನಮ್ ಪ್ರೋಗ್ರಾಮ್ ಸಂಡೇ ಅದ, ಆರಾಮ್ ಮಸ್ತ್ ಚಿಕನ್ ಮಾಡತ್ತಿದೇವ್. ಬರ್ರಿ ಹೆಂಗ್ ಮಾಡ್ತೇವೆ ನೋಡ್ರಿ. ಟೇಸ್ಟ್ ಹೆಂಗಿರ್ತಂತ ನಿಮ್ಗಾರ ತೋರ್ಸ್ಲಕ್ಕಾಗಲ್ಲ, ಓನ್ಲಿ ವಿಡಿಯೋದಾಗ ತೋರಿಸ್ತೇವೆ ನೋಡ್ರಿ. ನಮ್ ದೋಸ್ತ್ ಚಿಕನ್ ಮಾಡಲ್ಲ ಹೋಗ್ಯಾನ ಅಂತ ಹೇಳಿ ಎಬ್ಸ್ಲತ್ತಾನ ಎಲ್ಲರಿಗೆ. ನೋಡ್ರಿ ಹೆಂಗಿರ್ತದ ನೋಡ್ರಿ ಫ್ರೆಂಡ್ಸ್. ಟಮಾಟೆ ಹಣ್ಣು ಒಂದ್ರದಾಗ ಎರಡು ಆಲತ್ತಾವ. ನಮ್ ದೋಸ್ತ್ ಹೆಚ್ಚಲತ್ತಾನ, ಆಲ್ರೆಡಿ ಚಿಕನ್ ಮಾಡ್ಲಕ್ ರೆಡಿ ಅನ. ನೋಡ್ರಿ ಇವ ಯಾವ ಅಂತ ಹೇಳ್ತಾನ. ಪಾಪ ನಮ್ ದೋಸ್ತ ಭಾಳ ಟಾರ್ಚರ್ ಅಲ್ಲತ್ತದ, ಕಣ್ಣ ನೀರ್ ಬರ್ತಾವ ಈಗ ಒಳಗಡೆ ಕೊಯ್ಲತ್ತಾನ. ನಮ್ ರೂಮ್ನಾಗ ಸ್ಪೆಷಲ್ ಒಳಗಡೆ ಕೊಯ್ಯೋ, ಅದಕ್ಕೆ ಸಾಂಗ್ ಹಾಕಿದೇವು ಪುಣ್ಯಾತ್ಮ.
ಅವನಪ್ಪ ಒಂದು ಎರಡು.
ನೋಡ್ರಿ ದೋಸ್ತರೇ, ಇಷ್ಟು ಒಳಗಡೆ ಕೊಯ್ತಾನ, ಬಟ್ ಕಣ್ಣಾಗ ನೀರೇ ಹೊಂಟಿಲ್ಲ ನಮ್ಮ ಅಣ್ಣಗ. ನೋಡ್ರಿ ಜೂಮ್ ಮಾಡಿ ತೋರಿಸ್ತೀನಿ ನಿಮ್ ಸುಳ್ಳು ಅಂದ್ರ. ಮೊದ್ಲು ಎಲ್ಲ ಹೋಟೆಲ್ನಾಗ ಕೆಲ್ಸ ಮಾಡ್ತೇವೆ ಅಂತ. ನೋಡ್ರಿ ದೋಸ್ತ್ ಮಾಡತ್ತಾನ ಅಣ್ಣ, ಅಣ್ಣ ಅಣ್ಣ ಮಾಡತ್ತಾನ ಅಣ್ಣ. ನೋಡ್ರಿ ಸ್ಮೈಲ್ ಸ್ಮೈಲ್.
ಮುರಿದ ಅದಕ್ಕೆ ಚಿಕನ್.
ನೋಡ ಅಣ್ಣ ಅಣ್ಣ ಉರಿಯತ್ತಾರ ಬೆಳ್ಳಿಗೆ.
ಬಳ್ಳಿ ಹಾಕಿ ಮುರಿಬೇಕಿಲ್ಲ, ಬಳ್ಳಿ ಖಾಲಿ ಇತ್ತು.
ನೋಡಿ ಇವ ಹೇಳ್ಕೊಡೋ ಅಣ್ಣ ಮ್ಯಾಲಿಂದ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಪಾಪ ಅವ ಮಾಡತ್ತಾನಂದ್ರ ಹೆಂಗ್ ಯಾಕೆ ಮಾಡಲಿಕ್ಕೆ ಅಂಬದಿಲ್ಲ. ನೋಡ್ರಿ ದೋಸ್ತರೇ, ಮಾಡೋ ಒಬ್ಬ ಕುಂತ್ ನೋಡೋರ್ ನಾಲ್ಕು ಮಂದಿ ಇದ್ದೇವ. ಹೆಂಗದ ನಮ್ ರೂಮೇಟ್ ನೋಡ್ರಿ. ಬಸವಣ್ಣ ಕುಂತಂಗ ಕುಂತಾನ ಹೊಡ್ಲತ್ತಾನ ಅವನವನು.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಒಟ್ ಜರ ಎರಡ್ ಸದಲ್ಲಿ ಹಿಂದ್ ನೋಡ್ರಿ ತೆಲುಗುಂಬಿ ಹಾಕೊಂಡಾನ. ಇಂತು ಚಿಕನ್ದು ಎಲ್ಲ ಐಟಮ್ ಎಲ್ಲ ರೆಡಿ ಮಾಡತ್ತಾನ ನಮ್ ಶಿವಣ್ಣ. ನೋಡ್ರಪ್ಪ, ಅನ್ನ ಕುದಿಯತೈತಿ, ಕೈ ಸುಡ್ತದ, ಒಳ ಹಾಕ್ರ ಕೈಲಿ. ದಿಲ್ ಧಡಕ್ ಧಡಕ್ ದಿಲ್ ಧಡಕ್ ಧಡಕ್ ಸಾಂಗ್ ಹಾಕ್ಯಾನ ಅಣ್ಣ. ನಮ್ಮಣ್ಣ ಮಿಕ್ಸಿ ಹೊಡ್ಯತಾನ. ಎಷ್ಟ್ ಲೀಟರ್ ಹಾಕ್ಲತ್ತಿಲ್ಲ ಶಿವಪ್ಪ ಎಣ್ಣೆ? ಒಂದ್ 5 ಲೀಟರ್.
ಏನ್ ಹಾಕ್ಬೇಕಕ್ಕ?
ಕೊತ್ತಂಬರಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಬರಿ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಒಂದ್ ಹಾಕ್ಬೇಕಂತ. ಅಲ್ಲೊಬ್ಬ ಅದನ ನಾನ್ ವೆಜ್ ತಿಂಬಲ್ಲವ ಬಸವಣ್ಣನ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅದೇನ್ ಲೇರಪ್ಪ ನೋಡ್ರಿ, ಮಸ್ತ್ ಮಸ್ತ್ ಬರ್ರಿ ನೀವು ತಿನ್ನಕ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೋಡ್ರಿ ಚಿಕನ್ ಫ್ರೈ ಅಲ್ಲತ್ತದ ಆಲ್ರೆಡಿ. ಆಹಾ,
ಗೌಡ ಮ್ಯಾಲ್ ತೂತೈತೆ ಅಲ್ಲ, ಹಿಡ್ಕೊಬಿಡ.
ಎಲ್ಲೋ ತೂತೈತಂತ ಹಿಡ್ಕೊಬೇಡಲ್ಲತ್ತಾರ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರೆ.
ಈ ಕಡೆ ರೈಸ್ ರೆಡಿ ಆಯ್ತು. ರೈಸ್ ಉಡತ್ತವ. ಆಹಾ, ನಿಮಗೆಲ್ಲ ತೋರಿಸ್ಬಾರ್ದು ಹೊಗಿ. ನಮ್ಮ ಅಣ್ಣ ರೈಸ್ ಮಾಡ್ದು. ಈ ಕಡೆ ಆಲ್ರೆಡಿ ಚಿಕನ್ ರೆಡಿ ಆಲತ್ತದ. ಅಂತಿಂತ ಚಿಕನ್ ಭಾರಿ ಉಡದ್ದ ಇವತ್ತು. ನೋಡ್ರಿ, ಚಿಕನ್ ಗಿಕನ್ ಮಾಡೋದಿತ್ತಂದ್ರ ನಮ್ ಕಾಕ ಕರ್ಕೊಂಡು ಹೋಗ್ರಿ. ಮನಾರ್ ಮಸ್ತ್ ಮಾಡ್ತಾನ, ಬೆಂಕಿ ಕಿಡಿ. ಬರ್ಬೇಕಂದ್ರ ಬೆಂಗಳೂರಿಗೆ ಬರ್ತಿಲ್ಲ ಚಿಕನ್, ನಮ್ ಕಾಕನ್ ಕೈ ಚಿಕನ್. ಏನಾದ್ರ ಕಾಕ ಹಾಕೋದು?
ಸಾಲ್ಟ್ ಅಂದ್ರೆ ಉಪ್ಪು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಚಿಲ್ಲಿ ಪೌಡರ್, ಬ್ಯಾಡಗಿ ಬ್ಯಾಡಗಿ ಚಿಲ್ಲಿ
ಅಣ್ಣ ಕಾಕ ಕಾಕ ಬ್ಯಾಡಗಿ
ಹಾಯ್.
Chilli powder.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ.
ಎಷ್ಟ್ ಚಮಚ ಹಾಕತಿ?
ಖಾರ ಹೆಂಗ್ ಬೇಕಂಗ.
ನಿಮ್ಗೆ ಹೆಂಗ್ ಬೇಕ್ ಹಂಗ ಹಾಕೋರಂತ ನೋಡ್ರಿ. ಒಬ್ರು ಕಡಿಮೆ ಅಂತ, ಒಬ್ರಿಗೆ ಹೆಚ್ಚ ಅಂತ.
ಹೋಗಿ ಮತ್ತೆ ಹೋಗಿ ಹೋಗಿ ಇನ್ನ ಸ್ವಲ್ಪ ಹೋಗಿ
ಏನೋ ಚಮಚ, ಏನೋ ಚಮಚ.
ಹೋಗಿ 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 ಇನ್ನ ಸ್ವಲ್ಪ ಹೋಗಿ.
ಏಯ್, ಖಾರ ಆಗಲ್ಲ.
ಖಾರ ತಿಂಬಲ್ ಮನುಷ್ಯ ರಿಯಾಕ್ಷನ್.
ನನಗ್ ಬಂದ್ರಿ ಅವ್ರು ಇವತ್ತು ತಿನ್ನಂಗಿಲ್ಲ ಇವತ್ತು ನಾನು.
ಏ ಹಂಗ ಮಾಡ್ಬೇಡ ಪಾಪ, ನಮ್ ಕಾಕ ಇಂಟ್ರೆಸ್ಟ್ ಮಾಡ್ಕೊಡತಾನ, ಎಲ್ರು ತಿನ್ರಿ.
ಯಪ್ಪಾ ಕೆಂಪಾತ್ಲೆ.
ಆ ಕಲರಿಂದ ಬಾ.
ಕಾಕ
ರುಬ್ಬಿರ ಮಸಾಲ.
ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹೊಂಚಿ ಸಂಚಿ ಸುರಿದ್ರದ ಮಿಕ್ಸಿ ಮಾಡಿ ಹಾಕೇವಿ.
ಹುರ್ಕೊಂಡು.
ಅವಾಗ ತೋರಿಸಿಲ್ಲ, ಕಟ್ ಮಾಡಿ ಹೊರೆಯೋದು ಎಲ್ಲ ಮಾಡೋದು. ಅದು ಈಗ ಹಾಕತ್ತಾರ ರುಬ್ಬಿರೋ ಮಸಾಲ ಅಂತ, ಯಾವುದು ಸ್ಪೆಷಲ್ ಮಸಾಲ, ಸೀಕ್ರೆಟ್ ಮಸಾಲೆ ಇದು, ಯಾರಿಗೆ ಬೆಳಂಗಿಲ್ಲ. ಕೇಳ್ಬೇಕಂದ್ರೆ ಇಲ್ಲಿ ಬರ್ರಿ, ಇವನಿಗ ಗೊತ್ತು. ಈ ಟಕ್ಲುಗು
ದಲೇ ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಟಕ್ಲುಗು
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಎಲ್ಲರಿ ಚಿಕನ್ ಮಾಡಕ್ ಕುದಿದ್ರಿ, ನೀವು ಮೂಡ್ ಆಫ್ ಆಗ್ಯದ. ಸಾಂಗ್ ಹಚ್ಚಾನ ನೋಡ್ರಿ, ರಿಯಾಕ್ಷನ್ ನೋಡ್ರಿ ಅವ್ನು. ಸ್ಮೈಲ್. ಹಾ
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಯಾರಿಗೆ ಎಷ್ಟೇ ದುಡ್ಡು ಸ್ಟಾರ್ ಕಮಿಂಗ್ ಸೋನ್ ಬರ್ತಾ ಇದ್ದಾರೆ. ಶಾಲು ಹೂವಿನಾರು ಎಲ್ಲ ರೆಡಿ ಮಾಡಿಡ್ರಪ್ಪ.
ಹಾಕ್ಬಿಡ ಎಲ್ಲಾರು.
ನಮ್ಮ ಅಡಿಗೆ ಮಾಡೋರಿಗೆ ಸನ್ಮಾರಣೆ ಏನೋ ಏನಂತಾರ ಹೇಳ್, ಸನ್ಮಾನ್ಯ ಕಾರ್ಯಕ್ರಮ ಇವಾಗ ಮಾಲಾರ್ಪಣೆ ಆಗ್ತಿದೆ.
ಟಕಳು ಅಕ್ಷಯ್ ಅವ್ರಿಗೆ
ಟಕ್ಳು ಅಕ್ಷಯ್ ಅವ್ರಿಗೆ ಚಿಕನ್,
ಕಂಗ್ರ್ಯಾಚುಲೇಷನ್ ಬ್ರದರ್. ಗಂಡು ಮಗುನ ಹೆಣ್ಮಗು?
ಅಕ್ಷಯ್ ಅವ್ರಿಗೆ ಚಿಕನ್ ಮಾಡೋ ಸಲುವಾಗಿ ಮಾಲಾರ್ಪಣೆ.
ವಂದನೆ ಅಭಿನಂದನೆ.
ಇವಾಗ ಶಾಲು ಕರ ಬೇರೆಯವ್ರಿಗೆ ಕೊಡೋ, ಎರಡು ನೀನ ಮಾಡ್ಬೇಡ.
ಶಾಲು ಏ ಶಾಲು ಏ
ಶಾಲ್ ಬೇರೆಯವ್ರು. ಹಾ ಹಾ ಶಾಲು ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಹಾ ಓಕೆ ಓಕೆ. ಹಾ ಇಲ್ಲಿ ನೋಡಿ ಕಾಕ, ಮೇಲೆ ಮೇಲೆ ಚಪ್ಪಾಳೆ ಹೊಡ್ರಿಲೇ, ಚಪ್ಪಾಳೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾ ಹಾ ಇಲ್ಲಿ ಇಲ್ಲಿ ಸ್ಮೈಲ್ ಸ್ಮೈಲ್ ಕಾಕ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಚಿಕನ್ ಮಾಡೋದು ಕಾರ್ಯಕ್ರಮ, ಸ್ಪೆಷಲ್ ಕುಕ್ಕರ್ ಮುಗೀತೆಲ್ಲ, ಗಳಿಗೆ ಮಾಡಿಡೋದು ಹಂಗೆ. ನಾ ಕಾರ್ ತಿಂಬಲ್ಲ, ಬಟ್ ಕಾರ್ ಹಾಕದ ಹಾಕದ್ ಹುಡ್ಯದ ಹುಡ್ಯದಿನಿ ಕೊಲ್ಲಾಕದ ಇವತ್ತು ಅಷ್ಟ.
ಯಾವಾಗ
ತಿಂತು ಚಿಕನ್ ಅಂತೂ ಸ್ಪೆಷಲ್ ರೆಡಿ ಆಗ್ಲತ್ತು. ತಿಂಬೋರ್ 4 ಜನರ ಮುಗರ್ ತಿಂಬಲ್ದವ್ರು ಇದ್ದೇವ್, ಅವ್ರಿಗೆ ಬಿ ಸ್ಪೆಷಲ್ ಏನಾರ ಇರ್ತದೆ, ಟೆನ್ಷನ್ ತಗೋಬೇಡ್ರಿ.
ನಮ್ಮ ಹುಲಿ ಮತ್ತ ಎಕ್ಸ್ಟ್ರಾ
ಇಲ್ಲಿ ಇಲ್ಲಿ ಸ್ಪೆಷಲ್ ತಿಂಬ ಹುಲಿ ಹಾಯ್ ಮಾಡೋ ತಮ್ಮ.
ನಮ್ಮ
ಆ ನೋಡ್ರಿ,
ನಮಸ್ಕಾರ ಗಾಂಡು.
ಟಕಳು ಅಕ್ಷಯ್ ಅವರ ಅಳಿಯ.
ಅಳಿಯ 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 ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು.
ಹಾ.
ಸ್ಪೆಷಲ್ ಸಾಂಬಾರ್ ತರ್ಲಾಕ ಹೋಟೆಲ್ ನಡ್ದೀವಿ ಈಗ ಸದ್ದ. ಅವರೆಲ್ಲ ಚಿಕನ್ ಮಾಡ್ಯಾರ, ಅವ್ರು ಚಿಕನ್ ಮಾಡ್ರ ನಾವು ತಿನ್ಬಾರ್ದು. ಅಸಲ್ ನಡ್ದೀವಿ ನಾವು ಬಿ ಬಂದಿವಿ ಹೋಟೆಲ್ಕ ಸಾಂಬಾರ್ ತಗೊಳಕ. ಇಲ್ಲಿ ನಾನ್ ವೆಜ್, ಅಲ್ಲಿ ಅನ್ನ. ಇಲ್ಲಿ ನೋಡ್ರಿ, ಇಲ್ಲಿ ವೆಜ್. ಈಗ ನಾವೆಲ್ಲ ತಿಂಬಲ್ ಶ್ರಾವಣ ಸೋಮವಾರ ಅದ, ಏನ್ ಮಾಡ್ಬೇಕು? ತಿಂಬೋರು ಹರ ತಿಂಬಲ್ದವ್ರು ಬಿದ್ದೇವು, ಈ 3 ಜನ ತಿಂಬಲ್ದವ್ರು. ನಮ್ಮ ಸಲಿ ಸ್ಪೆಷಲ್ ಇದು. ಎಲ್ಲ ಕೊಡ, ಇದಕ್ಕೆ ಏನಂತಾರ?
ಏನೋ ಫೋನ ಹೊಡೆದ್ ಮಾಡ್ತಾರಪ್ಪ, ನಮ್ಗೆ ಗೊತ್ತ, ನಮ್ ಕಡೆ ಮಾಡಲ್ಲ ಇದು, ಇವ್ರೇ ಮಾಡ್ತಾರ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಒಳಗಡ್ಡಿ ಹೊಗಿ ಮಾತ್ರ ಮಸ್ತ್ ಬರತೈ ಚಿಕನ್ ಏನ್. ಆಹಾ, ಬಟ್ ಆಸಿದ ಏನ್ ಮಾಡಕ್ ತಿನ್ನಕ್ ಆಗಲ್ಲ, ಏನ್ ಮಾಡಕ್ ಆಗಲ್ಲ. ನಾವಂತೂ ಚಿಕನ್ ತಿನ್ನಲ್ಲ, ಶ್ರಾವಣ ಅದಲ್ಲ, ತಿಂಬರ್ ತಿಂತಾರ, ಆಸಿ ತೋರಿಸ್ತಿಲ್ಲತ್ತಾರ, ಏನ್ ಮಾಡಮಿ?
ನನ್ನ ಮೇಲೆ ಆಣೆ ಇಟ್ಟೇಳು.
ನಾವು ಬಿ ಮಾಡತ್ತೀವಿ ಒಗ್ಗರಣೆ. ಫ್ರೆಂಡ್ಸ್ ಎಲ್ಲ ರೆಡಿ ಆಗ್ಯದ, ಸಪ್ರೇಟ್ ಅನ್ನ ತೆಗಿಲತ್ತೀವಿ ನೋಡ್ರಿ. ಹುಲಿರಯ್ಯ ಮೂಗ್ ಹೊಡ್ಕೊಂಡಾನ ಎಲ್ಲೋ ಲಾಲ್ಬಾಗ್ನ ಯಾವ್ದೋ ಹುಲಿ ನೋಡಕ್ ಹೋಗಿನಂತ.
ಹುಲಿ ಅಲ್ಲ, ಸಿಂಹ.
ಯಪ್ಪೋ, ಸಿಂಹ ಅಂತ ನೋಡಕ್ ಹೋಗಿದಂತ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬರ್ಲೇ, ಹೊಟ್ಟೆ ಹಸ್ದಿಲ್ಲ ಎಲ್ರಿಗೆ. ಅದ್ರ ಹೊಸ ಆಗ್ಯಾವ, ಬಟ್ ಹೆಂಗ್ ಮಕ್ಕೊಂಡ ನೋಡ್ರಿ, ಬರ್ತಾನೆ ಇಲ್ಲ ನೋಡ್ರಿ ಬ್ರೋ. ಚಿಕನ್ ನಾವಂತ ತಿನ್ನಲ್ಲ. ಏ ಕೈ ಆಡಿಸ್ಲೆ ಒಳಗ. ವಾವ್, ಏ ಅಪ್ಪ, ನಮ್ಗೆ ಬಾಯಿಗೆ ನೀರ್ ಹೊಂಟಾವು, ಏನ್ ಮಾಡ್ಬೇಕು ಗೊತ್ತಾಗಲ್ಲ.
ನಾವೇನು ಮಾಡಲ್ಲ.
ಇದು ಇಲ್ದೇನೆ ಯಾವಾಗಾರ ಚಲೋ ಆಗ್ತದೆ ಹೇಳ್ರಿ ನಂಗೆ ಕಮೆಂಟ್ನಾಗ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೋಡ್ರಿ, ಬಾಂಡೆ ತೊಳೆಯುವ ಕಾರ್ಯಕ್ರಮ ಬಾತ್ರೂಮ್ನಾಗ ನಡ್ದೈತಿ.
ನೀವು ಒಬ್ಬನು ಒಂದ್ ತಾಟ್ ತಗೊಬಿಡ, ನೀನು ನಿಮ್ಮ ಮಾವ ಒಂದ್ ತಾಟ್ ತಗೋರಿ.
ಹಾ, ತಾಟ್ ಕಮ್ಮಿ ಅದಾವ ನಮ್ ರೂಮ್ನಾಗ. ನೋಡ್ರಿ, ಸ್ಪೆಷಲ್ ಸ್ಪೆಷಲ್ ಎಲ್ಲ.
ಕಾಕ ಎಲ್ಲರಿಗೂ ತಾಟ್ ಕೊಡತನ.
ತಾಟ್ ತೊಳ್ ಕೊಡತ್ತಾರ ಅಣ್ಣ ಬಂದ ಟಕ್ಲು ಸನ್ಮಾನ. ಏ ಕಾಕ,
ಹೋಗಂತಾರ, ಅದಕ್ಕೆ ಇಬ್ರು ಒಂದೇ ತಾಟಿ ಉಣ್ಣಮ್.
ನೋಡ್ರಿ ಎಲ್ಲ ಧಮ್ಕಿ ಅಳಿಯಾಗ ಹೆಂಗ ಹೇಳ್ಕೊಳತ್ತ ನೋಡ್ರಿ. ಇವ ಈ ಕಡೆ ವೆಜ್ ಪಲಾವ್ ನಮ್ದು, ಇದಕ್ಕೇನಂತಾರ, ಚಿತ್ರಾನ್ನನ ಏನೋ ಮಾಡ್ಯಾನ ಅಣ್ಣ ನಮ್ದು. ಮಾಡ್ಬೇಕು, ಉಣ್ಬೇಕು ಅಷ್ಟೇ.
ಅನ್ನ ಪೋಣೆ ಹೊಡ್ದಾನ ಅನ್ನ.
ಅನ್ನ ಪೋಣೆ ಹೊಡೆದನ ಅನ್ನ, ಅಲ್ಬತ್ ಮಾಡ್ಯಾನ ನಮಗ್. ನಾನ್ ವೆಜ್ ಇದ್ರಿ. ಊಟ ಮಾಡೋ ಟೈಮ್ನಾಗ ಯಾರಿಗೆ ಫೋನ್ ಮಾಡ್ತಿಲ್ಲ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಹಾಕೊಂಡ್ ಬಾ ರೈಸ್ ಈಗ.
ಇರಪ್ಪ.
ನೋಡ್ರಿ, ಇದು ವೆಜ್ ತಿಂಬೋರ್ ಇದು.
ಸ್ವಲ್ಪ ರೈಸ್ ಹಾಕ, ಚಮಚ ಇದನ್ನ ತಗ.
ಅಲ್ಲಿ ನೋಡ್ರಿ, ಎಲ್ಲ ಬೀಜಾರ ಅಣ್ಣ ಮಾಡದಾರ. ಏ ಊಟ ಮಾಡಟ್ ಬಾಲಿ.
ಸ್ವಲ್ಪ ಹಾಕ.
ಇಬ್ಬರಿಗೆ.
ಹಾ, ಹಂಗ ನಾವು.
ಎಲ್ಲಿ ತಪ್ಪು ಮಾಡಿದೆ?
ಆಗ್ಲಿ, ಅರ್ಧ ಯುವರಾಜ್ ಸಿಂಗ್ ನಾನು.
ಮೂರ್ ಜನ ಉಣ್ಣಕ್ಕಾಗಲ್ಲ ಅಂದ್ರಾಗ.
ಉಂಡ್ರಲೇ ಚಿಕನ್. ಬಾಯ್ ಬಾಯ್, ನಾವೆಲ್ಲ ಊಟ ಮಾಡತ್ತೀವಿ.
ಇನ್ ಈ ಕಡೆ ಬರಂಗಿಲ್ಲ, ದಾರಿ ಗೇಟ್ ಕ್ಲೋಸ್.
ಏ, ಅವ್ರ ಚಿಕನ್ ನಾವು ಬೋಂಡ. ಬರ್ರಿ, ಬೇಕೋರಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನೋಡ್ರಿ, ನಮ್ಮ ಅಣ್ಣ ಚಿಕನ್ ತಗೊಂಡನ, ಬಟ್ ಒಳಗ್ ಪೀಸ ಇಲ್ಲ. ಆ ತರ ಮಾಡ್ಬಾರ್ದು. ಯಾಕೆ ತಿನ್ನಲ್ಲ?
No comments, no comments. ಇಲ್ಲ.
ಒಂಥರ ಆಗೈತೆ, ತಿನ್ನಕ್ಕಾಗಲ್ಲ.
ಓ ಹಿಂಗೇನು? ನೋಡ್ರಿ, ಎಲ್ಲ ಸ್ಪೆಷಲ್ ಸ್ಪೆಷಲ್ ಅಲ್ಲಿ ನಡ್ದೈತಿ. ನಾವು ದೂರ ಇದ್ದೀವಿ ಚಿಕನ್ನಿಂದ, 100 ಮೀಟ್ರ್ ಇಲ್ಲ. ನೋಡ್ರಿ ಫ್ರೆಂಡ್ಸ್. ಕಾಕ ಆಯ್ ಮಾಡು ಕುಕ್ಕರ್. ಶಾಲಾ.
ಮಾಲಾರ್ಪಣೆ ಎಲ್ಲ ಕರೆಕ್ಟ್ ಆಗ್ಯದಲ್ಲ ನಿಂಗೆ? ಹಾ, ಎಲ್ಲ ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಮಿ.
ಎಲ್ಲ ಕರೆಕ್ಟ್.
ಬಜ್ಜಿ ತಿಂತೇನ?
ನೋಡ್ರಿ ದೋಸ್ತರಿ, ಆಯ್ತು ಚಿಕನ್ ಎಲ್ಲ ಊಟ ಮಾಡೋದಾಯ್ತು ನಮ್ಮ ದೋಸ್ತರದು. ಅಣ್ಣವ್ರೆಲ್ಲ ತೊಳ್ಯಾಕತ್ತಾರ ಕಚ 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 ಅಂತ. ಓಕೆ ಬಾಯ್, ಎಲ್ಲರೂ ಮಕ್ಕೋರಿ, ನಾವು ಭೀ ಮಕ್ಕೋತೇವ. ಹೋಗೋ ಮನೆಗೆ ಹೋಗಿ ಆಯ್ತು ಸಾಕು.
ಬಾಯ್, 10 ಗಂಟೆಗೆ ಎಲ್ಲರೂ ಮಕ್ಕಳು.